ಅಮ್ಮ ಏನ್ ಮಾಡ್ತಾ ಇದ್ದೀ? ಎಲ್ಲ ಅಂಗನವಾಡಿಗೆ ಹೋಗಿಲ್ವಲ್ಲ ಇವತ್ತು? ಅಮ್ಮ ನಾನು ಒಂದನೇ ಕ್ಲಾಸ್ ಈಗ. ಒಂದನೇ ಕ್ಲಾಸ್ ಅಲ್ವಾ? ನಾನೆಲ್ಲ ಅಂಗನವಾಡಿಗೆ ಹೋಯ್ತಾ ಇದೀಯೇನೋ ಅಂತಿದ್ದೆ ಕಣಪ್ಪ. ನಾನು ಸ್ಕೂಲ್ಗೆ ಹೋಯ್ತಾ ಇರೋದು ಕಣಮ್ಮ, ಒಂದನೇ ಕ್ಲಾಸು. ಎಲ್ಲೋದ್ಲು ನಿಮ್ಮಮ್ಮ? ಅಮ್ಮ ಎಲ್ಲ ಹೋಗದೆ ಬಾಗ್ಲಾಕೊಂಡು. ಅಜ್ಜಿ ಎಲ್ಲ ಅಜ್ಜಿ ಎಲ್ಲ ತಗ ಹೋಗದೆ ಕಣಪ್ಪ. ಓಲಾ ಹೋಗು, ಬೋದ್ಗಿದಾಳ ಆಮೇಲೆ ನಿಮ್ಮ ಅಮ್ಮ ಬಂದು. ಏ ಈಗಲೇ ಬರಕ್ಕಿಲ್ಲ ಅಮ್ಮ, ಇನ್ನು ಲೇಟು ಬರೋದು. ಈಗಲೇ ಬರಕ್ಕಿಲ್ಲ, ಎಲ್ಲ ಹೋಗದೆ. ಊಟ ಮಾಡಿಯಪ್ಪ? ಅಮ್ಮ ಬೇಡ. ಲೋ, ಅನ್ನ ಮಾಡಿ ಊಟ ಮಾಡು, ಬಿಸಿ ಸಾರದೆ. ಬಿಸಿ ಸಾರು ಮಾಡಿ ಬಿಸಿ ಅನ್ನ ಮಾಡಿ ಊಟ ಮಾಡಪ್ಪ, ತರಕಾರಿ ಸಾರು. ಬೇಡಮ್ಮ. ಅಮ್ಮ ಅಜ್ಜಿ ಪಾಪ ಅವತ್ತು ಅಮ್ಮ ಬೈದ್ಬಿಡ್ತು. ಯಾಕೆ ಬದ್ಲು ನಿಮ್ಮಮ್ಮ? ಮನೆಯಿಂದ ಹಚ್ಕೊಡ್ಸೋಳು ನೋಡಿ ಹೆಂಗ್ ಓಡ್ಸೋಳೆ ಅಂದ್ಬಿಟ್ಟು. ಪಾಪ ಅಜ್ಜಿ. ಅಮ್ಮ ಅಜ್ಜಿಯ ಚೆನ್ನಾಗಿ ನೋಡ್ಕೊ, ನಿಮ್ಮ ಮನೇಲೇ ಇರ್ಲಿ. ಇರ್ಸ್ಕತೀನಿ ಕಲೆ, ನಮ್ಮ ಮನೇಲೇ ಇರ್ಸ್ಕತೀನಿ. ಇನ್ನು ನೀವು ಬೇಡ ಅಂತ ತಳದ್ಮೇಲೆ ಇನ್ನು ಅಜ್ಜಿ ನೆಲ್ ಬಿಡೋಡಕ್ಕದದು. ಮುಂಡದೆ ಅಲ್ಲೇ ಕೂತಿದಿ, ದರದ್ರ ಮುಂಡದೆ ಬಾ ಎದ್ದಿ ಮನೆಗೆ, ಲೋಪರ್ ಮುಂಡದೆ. ಅಲ್ಲ ಹೋಗ್ ಕೂತಿರೋದ್ ನೋಡು. ಅಲ್ಲ ಎದ್ದಿ ಎಲ್ಲ ಮಕ ನೋಡಿ. ಅಮ್ಮ ಬತ್ತೀನಿ ಹೋಗು. ಏನ್ ಮಾಡಕ್ ಕೂತಿದ್ದಿ ಅಳ್ತಾವು? ನನ್ನಂಗೆ ಕಲಿಯೋಣ ಅನ್ಕಂದ್ವಿ ಅಂತ ಬುದ್ಧಿ ಕಲ್ಸಕ್ ನಿಂತಿದ್ದಲ್ ನಿನ್ಗೆ. ಏನ್ ಬುದ್ಧಿ ಹೇಳ್ಕೊಡಕ್ ಇದನು? ನಾನೆನ್ಲೇ ಹೇಳ್ಕೊಡ್ತಾ ಇದ್ದನು? ಹೋಗು ಹೋಗು, ಮನಾಳಿ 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 ನೀನು ನಮ್ಮ ಮನೆನೇ ಹಾಳು ಮಾಡ್ತಾ ಕುಂತಿದ್ದಿ. ಅಲ್ಲ ನೀನು ಎಂಥವಳು ಅಂತ ನನಗೂ ಗೊತ್ತು ಕಣೆ ಚೆನ್ನಾಗಿ. ನನ್ನ ಮಗನ್ಗೆ ಯಾಕೆ ಚಾಡಿ ಹೇಳ್ಕೊಡ್ತಿದ್ದಿ ನೀನು? ಈಗ ಎಲ್ಲಾರನ್ನೂ ನನ್ನ ದೂರ ಮಾಡಾಯ್ತು, ಈಗ ನನ್ನ ಮಗನ ದೂರ ಮಾಡ್ತಾ ಇದೀಯಾ? ಕೆಲಸ ಮಾಡಿಸ್ಕೊಳಕ್ ಸಲುವಾಗಿ ಚಾಡಿ ಹೇಳ್ಬಿಟ್ಟು ಅತ್ತೆ ವಶ ಪಡ್ಸ್ಕೊಂಡೆ, ಈಗ ಇವನು ವಶ ಪಡ್ಸ್ಕೊಬಿಡು, ಯಾರು ಇಲ್ದಂಗೆ ಮಾಡ್ಬಿಡು ನನಗೆ. ಎಲ್ಲ ನಿನ್ನ ಜೊತೆಲೇ ಇರಬೇಕು. ನನ್ನ ಮಗನ ಜೊತೆ ಮಾತಾಡಕ್ಕೆ ನಾಚಿಕೆ ಹಾಕಿ ಒಂದೊಂದು ಜನ್ಮಕ್ಕೆ. ಹೆಂಗೆ ಮಾತಾಡಿಯ ನೀನು, ಹೆಂಗೆ ಮನ್ಸು ಬಂದದು? ಎಷ್ಟು ಸತಿ ಉಗ್ಗೇನು ನಾನು? ನನಗೂ ಉಗ್ದಿ ಉಗ್ದಿ ಸಾಕಾಯ್ತಲ್ಲ. ಮಾನ ಮರುವದಿ ಅನ್ನೋದು ಏನಾದ್ರು ಇದ್ದಿದ್ರೆ ನೀನು ಹಿಂಗೆ ಆಡ್ತಿತ್ತಿಲ್ಲ ನೀನು. ನೀನು ಎಷ್ಟ್ ಕೆಟ್ಟ ಬಾಯಲ್ಲಿ ಮುನ್ನಾಕ ಮಾನ ಮರುವದಿ ಇಲ್ದೋದಳೆ. ನನಗೆ ಕಲಿಯೇನು ಅನ್ಕಂದ್ವಿ ಅಂತ ಕಲ್ಸ್ಬಿಟ್ಟು ನಿನ್ನ ಬುದ್ಧಿನೇ ದುರ್ಬುದ್ಧಿಯ. ನಿನ್ನ ನಿನ್ನ ಬುದ್ಧಿಗೆ ಬೆಂಕಿಕ ನಿನ್ನ ಬುದ್ಧಿ ಕಲ್ತ್ಬಿಟ್ರೆ ಅಷ್ಟೇ ಮನೆಗಳು ಹಾಳಾಗೋಯ್ತವೆ. ಅಲ್ಲ ನನ್ನ ಮಗನಿಗೆ ಚಾಡಿ ಹೇಳ್ಕೊಡಕ್ಕೆ ನಿಂತಿದ್ದಿ, ಚಾಡಿ ಹೇಳ್ಕೊಡಕ್ಕೆ ಉದ್ಧಾರ ಆತಿದ್ದೀನು, ಹಾಳು ಬಿದ್ದೋಯ್ತೆ. ಓ ನಮ್ಮ ಬಗ್ಗೆ ಚಾಡಿ ಗಿಡಿ ಹೇಳ್ಕೊಟ್ರೆ ಆಮೇಲೆ ಸರಿಯಾಗಿ ಗಿಲ್ಸ್ತೀನಿ ಮರ್ಬದಿಯ. ನಿನ್ನ ಹೇಗೆ ತೆಗ್ ಬೆಂಕಿ ಇಕ್ಕಂದಿನ. ಅಲ್ಲ ಮಾನ ಮರ್ಬದಿ ಇರೋಳಾಗಿರ್ ನನ್ನ ಮಗನ ಕುಟ್ಟು ಮಾತಾಡ್ತಿದ್ದಿಲ್ಲ ನಾನು ಅವತ್ತೇ ಹೇಳಿಲ್ವಾ ನನ್ನ ಮಗನ ಜೊತೆ ಮಾತಾಡಬೇಡ ಅಂತವ. ಅಮ್ಮ ಅಮ್ಮ ಎಲ್ಲ ಮಾತಾಡ್ಸಿದ್ದು ನಾನೇ ಬಂದೆ. ಹೊಡೆದ್ರೆ ಹೆಂಗ್ ಹೊಡಿತೀನಿ ಗೊತ್ತಿಲ್ಲ, ಲೋಪರ್ ಮುಂಟದೆ ನಿನ್ನ. ನಡ್ಲ ನಡ್ಲ ಹೊಡಿತೀನಿ ನೀನು. ಎಷ್ಟು ಸತಿ ಹೇಳಿದನ್ಲ ಇವಳು ಮಾತಾಡಬೇಡ, ಇವಳು ಸರಿಲ್ಲ ಅಂದ್ಬಿಟ್ಟು. ಏನ್ ತಗಂಗೆ ಏನಂಗೆ ಮಾತಾಡ್ತಾ ಇದ್ದೀ, ಏನಂಗೆ ಮಾತಾಡ್ತಾ ಇದ್ದೀ ನೀನು? ನ್ಯಾಯವಾಗಿ ಮಾತಾಡು, ಅಲ್ಲಿರ್ದು ಮಾತಾಡ್ ನೀನು. ಏನು ಏನಾಗ ಮಾತಾಡ್ತಿದ್ದಿ, ಏನು ಸರಿಲ್ಲ? ಆ ಒಯ್ದ ಹಂಗ ಒಯ್ದ ಮಾತಾಡ್ಸ್ಕೊ ಬಂದಿದ್ಕೆ ಮಾತಾಡ್ತೇವ್ನಿ. ನಿನ್ನಂಗೆ ದೂರಂಕಾರ ಕಲ್ತಿಲ್ಲ ಕಣವ, ಮಾತಾಡಿದ್ರು ಅತ್ಲು ಮಕ ಇತ್ಲು ಮಕ ಹಾಕೊಂಡು ಹೋಗಕ್ಕೆ ನಾನು ನಿನ್ನಂಗೆ ಬುದ್ಧಿ ಕಲ್ತಿಲ್ಲ ನಾನು. ಅಲ್ಲ ಯಾವ ಥರ ಬುದ್ಧಿ ಕಲ್ತಿದ್ದೀನಿ ನೋಡು, ಯಾವ ಥರವ ನ್ಯಾಯವಾಗಿ ಮಾತಾಡೋದು ಕಲಿ ನೀನು. ನೀನೇ ಸರಿ ಎಲ್ಲ ಮಾತು ಕಲ್ತಿರೋಳು ಕತೆ. ಓ ಪರವಾಗಿಲ್ಲ, ಸುಮಾರಾಗಿ ಮಾತಾಡ್ತೀಯ ನೀನು. ಏನು ಅನ್ಕೊಬಿಟ್ಟಿದ್ದೀನಿ ನನ್ನ?
ಏ ಕುತ್ಕಣೆ ಗುರ್ಸಟಿ ಅಂತ ಮುಂಡೆ ಆಗಿರೋದಕ್ಕೆ ಲೋಪರ್ ಮುಂಡೆ ಗುರ್ಸಟಿ. ಅದಕ್ಕೆ M D sir M D sir ಅನ್ಕೊಂಡು ಹೊಡೋಗಿದ್ದು. ತಿರ್ಗಾ ಮಾತಾಡ್ತಲ್ಲ ನಾಚಿಕಿಲ್ದ ನಿಮ್ಮಂತ ಭಾಳ ನಾಯಿ ಬದುಕಾಕಿಲ್ಲ ಕಣೆ. ನಿನ್ನಂತ ಭಾಳ ಏನು ದೊಡ್ಡ ಗನಂದರಿ ಹಂಗ ಮಾತಾಡ್ತಿಲ್ಲ ನೀನು ನಾಚಿಕಾಯ್ಕೊಣೆ ಮಾಡ್ಬರ್ತಿಲ್ಲ ಮಾಡ್ಬಿಟ್ಟು. ಓನೇನೆ ನೀನೇ ಸಾಚವಾಗಿಲ್ಲ, ಜಾಸ್ತಿ ಮಾತ್ಕಿತಾ ಬೇಡ ನೀನು. ಅಲ್ಲ ಕಣೆ, ಮದುವೆ ಆಗಿರೋ ನನ್ನ ಗಂಡನ ಜೊತೆ ಯಾಕನೆ ಬಂದೆ ನೀನು? ಸರಿಯಾಗಿರೋಳು ನೀನು, ಯಾಕೆ ಬಂದೆ ನೀನು? ಮದುವೆ ಮಾಡ್ಕೊಳಕ್ಕೆ ಯಾರು ಬಂದಿದ್ರು ನಿನ್ನ? ಬಂದಿದ್ರ ನಾಚಿಕಿಲ್ದೊಳಗೆ ಬೊಗಳ್ತೀಯಲ್ಲ ನೀನು. ಆ ನನ್ನ ಮಗನಿಗೂ ಬುದ್ಧಿ ಇಲ್ಲ, ದುಡ್ಡು ಕಾಸೆಲ್ಲನೂ ಸಿಗಂಗೆ ಮಾಡ್ಬಿಟ್ಟು ಹೋದ ಅವನು ಬಾಯಿಗೆ ಮಣ್ಣು ಹಾಕಿಸ್ಕೊಂಡು ಇರೋ ದುಡ್ಡಲ್ಲಿ ಮೆರಿತಾ ಕೂತಿದೀಯಾ. ಈಗಾದ್ರೆ ಈಗಲೂ ವಸೂಲಿ ಮಾಡಿಸ್ತೀನಿ, ನನ್ನ ಮಗಳ ಕೈ ಒಂದು ಕೇಸ್ ಹಾಕ್ಸೋದು ಸಾಕು, ನಮ್ಮ ಅಪ್ಪನ ದುಡ್ಡು ನನಗೂ ಸೇರ್ಬೇಕು ಅಂದ್ಬಿಟ್ಟು. ಏನೋ ಬಿಡು, ಅಯ್ಯೋ ದುಡ್ಡಿನ ಮಕ್ಕ ನೋಡ್ಬೇಕು ಬೇಡ, ಹೆಂಗ ಒಯ್ದಾದೆ ಸಾಕೊಂಡಿರ್ಲಿ ಅಂತ ಸುಮ್ಮನಿರತ್ನೆ. ಇವತ್ತಂದ್ರೆ ಇವತ್ತು ನನ್ನ ಮಗಳಿಗೆ ಅಧಿಕಾರ ಅದೇ ಕಣೆ, ನಮ್ಮ ಅಪ್ಪನ ನಮ್ಮ ಅಪ್ಪನ ದುಡ್ಡಲ್ಲಿ ನನಗೂ ಭಾಗ ಬರಬೇಕು ಅಂತ ಕೇಸ್ ಹಾಕೋದು ಇವತ್ತು ತಕೋಬೋದು. ಏನೇ ಮಾತಾಡ್ತಿದ್ದಿ ನೀನು? ಏನು ಮಾತಾಡ್ತಿದ್ದಿ? ಅಲ್ಲ ಓಲಿ ಅಂತ ಸುಮ್ಮನಿರತ್ನೆ, ಕೆಂಪಾಕೊಂಡ್ ಮಕ್ಕ ನೋಡ್ಕೊಂಡು ಸುಮ್ಮನಿವ್ನಿ. ಜಾಸ್ತಿ ಮಾತು ಕಿತ್ತಾಡಿದ್ರೆ ಸರಿಯಾದ ಕೆಲ್ಸಗಳೇ ಆಗೋಯ್ತವೆ. ಎಲ್ಲೋ ಒಪ್ಪರ್ ಮುಂಡೆ, ನಿನ್ ದುಡ್ಡಿದ್ರೆ ದುರಂಕಾರ ನಿನ್ನ ಹತ್ರ ಇಟ್ಕೊಂಡೆ, ದುಡ್ಡು ದುರಂಕಾರನುವೇ ನನ್ನ ಹತ್ರ ಏನೇ ತೋರ್ತಾ ಇದ್ದೀನಿ ನೀನು? ನಿನ್ನ ದುರಂಕಾರ ನನ್ನ ಹತ್ರ ನಡ್ಸಕ್ ಬರಬೇಡ ನೀನು. ನಿನಗೆ ಕಣ್ಣೆ ದುರಂಕಾರ, ನಿನಗೆ ಬಂದಿರೋ ದುರಂಕಾರ. ನನ್ನ ದುಡ್ಡ ಕಣ್ಣೆ ನಿನ್ ಕೊಡಕ್ಕೆ ನಿನ್ನ ಮಗಳಿಗೆ ಪ ನನ್ಗೆ ಹಣೆ ಬರ್ ಬಂದದೆ, ಕೊಡ್ತೀನಿ ಬಾಣೆ ಹೆಂಗೆ ಅನ್ಕೊಂಡೆ. ಅವಳಾರು ಬರಬೇಕು, ಬರ್ಲ ಹೊಡ್ದು ಕಳಿಸ್ತೀನಿ ಇಲ್ಲಿಂದ. ನೀ ಯಾಕೆ ತಗೋದಕ್ಕೆ ಹಿಂಗೆ? ಅಲ್ಲ ಬರ್ಲ ತಗೊಂಡು ಮಕ್ಕ ಕೆರ್ದು ಕಳಿಸ್ತೀನಿ, ನೋಡಿದೀಯ ಕಂಡಿದೀಯ? ಓಹೋ ಕೊಡ್ತಾರೆ ಇವಳಿಗೆ, ಕೊಡ್ತೀನಿ ಬಾಣೆ, ತೀಟ್ ಬಂದದ ನಿನಗೆ ಕೊಡಕ್ಕೆ. ಲೋಪರ್ ಮುಡೆ ಎಲ್ಲ ಬಿಗಿಡ್ದು ಮಾತಾಡು. ನೀನು ಸುದ್ದಿ ಬಂದಿದ್ದಾನೆ, ನಿನ್ನ ಹಾದಿ ಬಂದಿದ್ದಾನೆ. ಅಲ್ಲ ಕುಂತಿದ್ದಾಗ ವೇದ ಮಾತಾಡ್ಸ್ಕೊ ಬತ್ತು, ಅದೇ ಬತ್ತಲ್ಲ ಅಂದ್ಬಿಟ್ಟು ಮಾತಾಡೋದೆ ಕಣೆ. ನಿನ್ನಂಗೆ ಮಾತಾಡ್ಸೋದು ದುರಂಕಾರದಲ್ಲಿ ಸಾಯಕ್ಕಿಲ್ಲ. ಅಲ್ಲ ನಿನ್ನಂಗೆ ದುರಂಕಾರವ ನಾನು ಮೈ ತುಂಬ ತುಂಬ್ಕೊಂಡಿಲ್ಲ. ನಿನ್ನ ಎತ್ತಿಗೆ ಬೆಂಕಿ ಇಕ್ಕ ನ್ಯಾಯವಾಗಿ ಮಾತಾಡೋದು ಕಲಿ ನೀನು. ಯಾರಿಗೆ ಮಾತಾಡಂಗೆ ಮಾತಾಡಿದೆ ನೀನು? ಯಾರಿಗೆ ಮಾತಾಡಂಗೆ ಮಾತಾಡಿಯ ನೀನು? ನಿನ್ನ ದುರಂಕಾರ ನಿಂತವ್ ಇಟ್ಕೋ, ನಂತ ತೋರಕ್ಕೆ ಬರಬೇಡ ನೀನು. ನೀನು ಎಷ್ಟು ಕೆಟ್ಟ ಬಾಯಲ್ಲಿ ಮುಣ್ಣಾಕ ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವಾದಿಯ. ಜಾಸ್ತಿ ಇದ್ದ ಓವರಾಗ ಆಡೋದು ಅನ್ಕೊಟ್ಟು ನೀನು. ಏನು ಮಾತಾಡಿನ ನೀನು? ಏನೇ ಮಾತಾಡಿ ನೀನು? ಸರಿಯಾಗಿ ಇಳ್ಸೋದಲ್ಲ, ನಾನು ಬರ್ಲ ಹೊಡಿತೀನಿ ನಿನಗೆ. ನಾನು ಸುದ್ದಿ ಬಂದ್ರೆ ನೀನು ನನ್ನ ಮಗನ ಕುಟ ಯಾಕೆ ಮಾತಾಡಿ ನೀನು? ನನ್ನ ಮಗನ ಕುಟ ಯಾಕೆ ಮಾತಾಡಿ ನೀನು? ಏಯ್ ಲವ್, ನಿನ್ನ ಬಾಯಿ ಬಾಯಿಗೆ ಹೊಡಿತೀನಿ ನಿನಗೆ. ಯಾಕ್ಲೆ ಯಾಕ್ಲೆ ಬಂದಿದೆ ಇಲ್ಲಿ? ಅವಳ ಮನೆ ತವೆ ಎಲ್ಲ ಕೆಲಸ ನಿನಗೆ? ಯಾಕೆ ಯಾಕೆ ಮಾತಾಡಿ ನೀನು? ನಾನು ಎಷ್ಟು ಸತಿ ಹೇಳಿದೆ ಅವಳು ಕೊಟ್ಟು ಮಾತಾಡ್ಬೇಡ ಸರಿಲ್ಲ ಅಂತ. ಅಯ್ಯೋ ಅಯ್ಯೋ ನಾನು ಸರಿ, ಇವಳು ಗಡ್ಗಂಬ ಎದ್ದು ನಿಲ್ಸವಳೆ ಅವಳು. ಅಯ್ಯೋ ನನ್ನ ಗಂಡನ ಕೊಟ್ಟು ಬಂದವಳು ನೀನು, ಓಡ್ ಬಂದು ಗುರ್ಸಟಿ ಓಣೆ, ನೀನೇನು ಮಾತಾಡಿ ನೀನು? ಇಳಿಸ್ಬಿಟ್ಟನ್ ಸರಿಯಾಗಿ ಮರುವದಿಯೇ. ಅಲ್ಲ ಯಾವ ಥರ ಬಂದವಳು ನೋಡು, ನನ್ನ ಗಂಡನ ಕೊಟ್ಟು ಬಂದಿರೋಳು ಕಣ್ಣೆ ನೀನು. ಅಲ್ಲೇ ಗೊತ್ತಾಯ್ಕೊಂಡೆ ನೀನು ಎಂಥವಳು ಅಂತವೆ. ಮದುವೆ ಆಗಿರೋಳಾಗಿರೋ ನೀನು ನ್ಯಾಯವಾಗಿರೋನ್ ಆಗ್ಬೇಕಾಯ್ತು. ಗಂಡು ಎರ್ತುಳು ಗಂಡನ ಮದುವೆ ಆಗ್ಬೇಕಾಗಿತ್ತ ನೀನು? ಹೇಳು, ಮದುವೆ ಆಗಿರೋಳು ಮದುವೆ ಆಗ್ಬೇಕಾಗಿತ್ತು ನೀನು ಸರಿಯಾಗಿರೋಳಾದ್ರೆ. ಓಣೆ ನಿನ್ನಿಂದ ನಾನು ಸಂಸಾರನೇ ಹಾಳು, ನನ್ನ ಜೀವನನೇ ಹಾಳಾಗದೆ. ನೀನೆನ್ನೇ ಮಾತಾಡೋದು ನೀನು? ಆ?
ಅಯ್ಯೋ ಅಯ್ಯೋ ಅಯ್ಯೋ, ಇವಳು ಏನು ಹೊಸ ಚೆನ್ನಾಗಿ ಗಂಡ ಕೊಟ್ಟು ಬಾಳಿತಲ್ಲ. ನೀನು ಯಾವಾಗ ಬಾಳಿದ್ರೆ ನನ್ನ ಗಂಡ ಯಾಕೆ ನಾನು ಮದುವೆ ಮಾಡ್ಕೊಬತ್ತಿದ್ದೆ? ನನ್ನ ಗಂಡ ಕೊಟ್ಟು ನಾನು ಮದುವೆ ಆಗಿರೋದು ಕಣ್ಣೆ ಓಡ್ ಬಂದೋಳಲ್ಲ ನಾನು. ಮದುವೆ ಆಗಿ ಬಂದಿರೋಳು ನಾನು. ನೀನೆನ್ನೆ ಬೊಗಳೋದು ನೀನು ಮೊದಲು ಓಣೆ ಬಾಯಿ ಮುಚ್ಕೊಂಡು. ಅಮ್ಮ ಸುಮ್ಮನಿರಮ್ಮ. ಅಪ್ಪ ಅಮ್ಮ ಏನು ಮಾಡ್ತಿ? ಸುಮ್ಮನೆ ಯಾಕಮ್ಮ ಮಾತಾಡಿ? ಬಾಯಿ ಮೇಲೆ ಕೊಡಿತೀನಿ ಹಿಂಗೆ ನಡ್ಲ ಮನೆಗೆ ನೀನು. ನಿನ್ಗೆ ಹೆಂಗೆ ಮಾಡ್ತೀನಿ ಗೊತ್ತಾ ನಿನಗೆ? ಓ ಅವತಾರ ಯಾವ ಥರವೇ ಅಲ್ಲ, ಅವರು ಮನೆ ಹಾಳಾಗ್ಲಿ ಅಂತಾನೆ ಚಾಡಿ ಕೊಡ್ತಾರೆ. ನೀನು ಕೇಳ್ಕೊಂಡ್ ಕೇಳ್ಕೊಂಡ್ ಕುಂದಿಯ ನೀನು ತೊಡಗಲ್ಲ ನನ್ನ ಮಗನೇ. ಅಲ್ಲ, ಇನ್ನೊಂದ್ಸತಿ ಏನಾರು ಅವ್ಳು ಕೊಟ್ಟು ಮಾತಾಡೋದು ಕಂಡ್ರೆ ನಿನ್ನ ಅಲ್ಲಿ ಉದುರಿಸ್ತೀನಿ. ಏ ಇರ್ಸ್ಕೊ ನಿನ್ನ ಮಗನ ಬಿಗಿಯಾಗಿ ನೀನು. ಏನ್ ನಿನ್ನ ಮಗ ಏನು ಕೆಲಸ ಮಾಡ್ಕೊಂಬಂದು ಕೂಲಿ ಮಾಡ್ಕೊಂಬಂದು ನಾನು ಕಾಸು ಕೊಡ್ತಿದ್ರಂದ್ಲೆ ಗೇಯ್ಸ್ಕೊ ಉಣ್ತದೆ ನಾವು ಇದನ್ ಕೈಲಿ. ಏನಂಗೆ ಮಾತಾಡ್ತಾ ಇದೀ ನೀನು? ಏನಂಗೆ ಮಾತಾಡಿಯ? ಏನ್ ಗೇಯ್ಸ್ಕೊ ಊಟ ಮಾಡ್ತಿದ್ದೀನಿ? ಏನು ಸಂಬಳವ ತಂದು ಕೊಡ್ತಿದ್ರೆ ನನಗೆ? ತಂದು ಕೊಡ್ತಿದ್ದಾನೆ ಹೇಳಿ. ಏನಂಗಂದ್ಯ ನೀನು? ಏನು ಸಂಬಳ ತೆಗೆದು ಕೊಡ್ತಾರಲ್ಲ, ಅದನ್ನ ತಿಂತ ಕುಂತೀನಲ್ಲ, ಅದು ನೋಡಿ ಇವಳು ಸಹಿಸಕೈತಿಲ್ಲ. ಹೋಗಿ ನಿನ್ ದುರಂಕಾರಕ್ಕೆ ಇಷ್ಟು ಬೆಂಕಿ ಕಂದರು ಯಾರು ಮಕ್ಕೆ ಕ್ಯಾಕೋ ಸುಗ್ಗಿದ್ದಾರ ನಿನಗೆ. ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಕ. ಅಲ್ಲ, ಮಾರ ಮರ್ವರ್ ಇಲ್ದೋದಾಳೆ. ಅಲ್ಲ, ಮಾತಾಡೋದು ನೋಡಿ ಮಾತಾಡೋದು ಹೆಂಗೆ ಮಾತಾಡ್ತಾಳೆ ಅಂದ್ಬಿಟ್ಟು ನ್ಯಾಯವಾಗಿ ಮಾತಾಡೋದು ಕಲಿ ನೀನು. ಸಣ್ಣ ಎತ್ತಿ ಬಾಯಲ್ಲಿ ಮುಣ್ಣಾಕಂದರು ಏನಂಗೆ ಮಾತಾಡಿಯ ನೀನು? ಹೋಗು, ನಿನ್ ಮಕ್ ಬೆಂಕಿ ಕ. ಎಲ್ಲ ಬರ್ಬೇಡ ಕಣ ಸಲ ಮನೆ ತಕ್ಕೆ ಬರ್ಬೇಡ. ನಾವು ನಿಂತ್ಕೊಳಕ್ ನಿಮ್ ನಿಮ್ಗಳಿಂದವ ಬಾರ ಮುಂಡೆದೆ ಬಾ. ನಿನ್ಗೆ ಇನ್ನೇನ ಬೇಕು ಅವ್ರ ಕಡೆ ಹೋಗಿಸ್ಕೊಂಡು ಹಾಕ್ಸ್ಕೊಂಡು ಬರ್ಬೇಕು ಅವ್ರ ಮನೆ ತಕ್ಕೆ ನೀನು. ನಡ್ಲಾ? ನಡಿ ನಡಿ ನಡಿ. ಅಮ್ಮ ಮಾಡಿ ಬಿಡಮ್ಮ, ಅಮ್ಮ ಮಾಡಿ ಬಿಡಮ್ಮ. ಅಲ್ಲ, ಒಡೆಯದ್ ನೋಡಿ ಹೆಂಗ್ ಹೊಡಿತಾಳೆ ಅಂತ. ಹೆಂಗಾರ ಹೊಡ್ಕೊ, ನನ್ಗೇನು ನಿನ್ ಮಗ ನೀನು ಹೊಡ್ಕತಿಯೇ? ನನ್ನ ಮೇಲಿರೋ ಕೋಪ ತೆಗ್ದು ಅದೇನೋ ಅತ್ತೆ ಮೇಲಿರೋ ಕೋಪ ತೆಗ್ದು ಕೊತ್ತೆ ಮೇಲೆ ತೊಯ್ತಿದ್ರಂತೆ, ಹಂಗ ಆಡ್ತಾವಳೆ. ಮುಂದೆ ಬಂದಿ ಇನ್ನೊಂದ್ ದಿವಸ, ಬಂದಿ ಇನ್ನೊಂದ್ ದಿವಸ, ಬಂದಿ ಇವ್ರ ಸುದ್ದಿಗೆ. ಇವ್ರ ಮನೆ ತಗ ಬಂದಿ ನೀನು, ಬಂದಿಯ ನೀನು. ನಡಿ ನಡಿ, ಮಾಡ್ತೀನಿ ನಡಿ ನಿನಗೆ ಮಾಡ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.